ನಮಸ್ಕಾರ. ಎಲ್ಲ ಕಡೆ ಚಳಿ ತನ್ನ ಪ್ರತಾಪ ತೋರಿಸ್ತಾ ಇದೆ. ಈ ಟೈಮಲ್ಲಿ ಬಿಸಿ ಬಿಸಿಯಾದ ಖಾರ ಖಾರವಾದ mixed vegetable soup ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಕ್ಯಾರೆಟು, ಮೂಲಂಗಿ, ಬೀನ್ಸು, ಟೊಮೆಟೊ ಹಾಗೆ ಹೂಕೋಸು ಇದಿಷ್ಟನ್ನು ತಗೊಂಡಿದ್ದೀನಿ. ಇದ್ರ ಜೊತೆ ನೀವು ಬೇರೆ ಬೇರೆ ತರಕಾರಿಗಳನ್ನ ಕೂಡ ಸೇರಿಸ್ಕೋಬೋದು. beetroot, ಎಲೆಕೋಸು ಹೀಗೆ ಬೇರೆ ಬೇರೆ ತರಕಾರಿಗಳನ್ನ ಸೇರಿಸ್ಕೋಬೋದು. ಮೊದಲನೇದಾಗಿ ಪಾತ್ರೆಗೆ ತರಕಾರಿಗಳನ್ನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡು ಇದನ್ನು ಹಾಕಿ ಅದಕ್ಕೆ ತರಕಾರಿಗಳು ಮುಳುಗುವಷ್ಟು ನೀರು ಹಾಕಿ ಸ್ವಲ್ಪ ಅರಿಶಿಣವನ್ನು ಹಾಕಿ ಕುದಿಲಿಕ್ಕೆ ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ಕುಕ್ಕರ್ನಲ್ಲಿ ಕೂಡ ಇಟ್ಕೋಬೋದು, ಇಲ್ಲ ನೇರವಾಗಿ ಪಾತ್ರೆಯಲ್ಲಿ ಒಂದು 15ರಿಂದ 20 ನಿಮಿಷಗಳಷ್ಟು ಕಾಲ ಬೇಯಿಸಿ ಚೆನ್ನಾಗಿ ಬೇಯಿಸಿದ್ರು ಕೂಡ ನಡೆಯುತ್ತೆ. ಅರಿಶಿಣವನ್ನು ಹಾಕೋದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚತ್ತೆ. ಈ ಚಳಿಗೆ ಶೀತ, ಕೆಮ್ಮು, ಜ್ವರ ಇದ್ದರೆ ಅದಕ್ಕೂ ಕೂಡ ಒಳ್ಳೆಯದಾಗುತ್ತೆ. ತರಕಾರಿ ಬೇಯಿಸಿದಾಗ ಉಳಿದ ನೀರನ್ನು ಒಂದು ಲೋಟದಲ್ಲಿ ತೆಗೆದಿಟ್ಕೊಳ್ಬೇಕು. ಆನಂತರ ಬರೀ ತರಕಾರಿಗಳು ತಣ್ಣಗಾದ ನಂತರ, ಬೇಯಿಸಿ ತಣ್ಣಗಾದ ನಂತರ ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಹಾಗೆ ಮಿಕ್ಸಿಗೆ ಒಂದಷ್ಟು ತರಕಾರಿಗಳನ್ನ, ಬೇಯಿಸಿದ ತರಕಾರಿಗಳ ಜೊತೆಗೆ ಒಂದು ಸ್ವಲ್ಪ ಶುಂಠಿ, ಹಾಗೆ kalumenasu ಮತ್ತು ಖಾರಕ್ಕೆ ಜೀರಿಗೆ ಮೆಣಸು, ಹಸಿಮೆಣಸು ಕೂಡ ಹಾಕ್ಕೋಬೋದು. ಆದರೆ ಹಸಿಮೆಣಸಿಗಿಂತ ಆರೋಗ್ಯಕ್ಕೆ ಜೀರಿಗೆ ಮೆಣಸು ಅಥವಾ ಗಾಂಧಾರಿ ಮೆಣಸು ಅಂಥೇಳಿ ಏನು ಹೇಳ್ತೀವಿ, ಸಣ್ಣ ಸಣ್ಣ ಮೆಣಸು ಬರುತ್ತೆ, ಅದನ್ನು ನಾವು ಹಾಕ್ಕೊಂಡ್ರೆ ಒಳ್ಳೆಯದು. ನಮಗೆ ಖಾರ ಎಷ್ಟು ಬೇಕು ಅಂತ ನೋಡಿ ಅದರ ಪ್ರಮಾಣದ ಮೇಲೆ ನಾವು ಜೀರಿಗೆ ಮೆಣಸನ್ನು ಹಾಕ್ಕೋಬೋದು, ಹಾಗೆ ಕಾಳು ಮೆಣಸನ್ನು ಕೂಡ ಹಾಕ್ಕೋಬೋದು. ನಂತರ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು ಮಿಕ್ಸಿಲಿ. ಈ ರುಬ್ಕೊಂಡಿರುವಂಥ ಮಿಶ್ರಣವನ್ನು ಮತ್ತೆ ತರಕಾರಿ ಬೇಯಿಸಿದ ಪಾತ್ರೆಗೆ ಹಾಕ್ಕೊಂಡು ಆವಾಗಲೇ ನಾವು ತೆಗೆದಿಟ್ಕೊಂಡಿದ್ದ ನೀರು, ಹಾಗೆ ಅದು ದಪ್ಪ ಆಯಿತು ಅಂತಂದರೆ ಇನ್ನೂ ಒಂದಷ್ಟು ನೀರನ್ನು ಬೆರೆಸಿ ಕುದಿಸ್ಬೇಕು. soup ಆದಷ್ಟು ತೆಳುವಾಗಿ ನೀರಾಗಿದ್ದರೆ ಕುಡಿಲಿಕ್ಕೆ ಚೆನ್ನಾಗಿರತ್ತೆ. ಹಾಗಾಗಿ ಎಷ್ಟು ನೀರು ಹಿಡಿಯುತ್ತೋ ಅಷ್ಟು ನೀರು ಹಾಕಿ ತೆಳ್ಳಗೆ ಮಾಡಿ ಅದನ್ನ ಸೂಪನ್ನ ಕುದಿಸ್ಕೊಳ್ಳಿ. ಈ ಚಳಿಗಾಲದಲ್ಲಿ ಸಂಜೆ ಟೈಮ್ಗೆ ಈ ರೀತಿ soup ಒಂದು ದಿನ ಒಂದೇ ತರಕಾರಿ ಬೇರೆ ಬೇರೆ ತರಕಾರಿಗಳ soup ಕೂಡ ಮಾಡ್ಬೋದು, ಅಥವಾ ಎಲ್ಲ ತರಕಾರಿಗಳನ್ನು ಮಿಕ್ಸ್ ಮಾಡಿ soup ಮಾಡಿದರೆ ನಮಗೆ ತರಕಾರಿಯಲ್ಲಿರುವಂಥ ಪ್ರೋಟೀನ್ಗಳು, ವಿಟಮಿನ್ಗಳು ಈ ಅಂಶ ಕೂಡ ನಮ್ಮ ದೇಹಕ್ಕೆ ಸೇರತ್ತೆ. ಹಾಗೆ ಈ ಚಳಿಯ ಸಂದರ್ಭದಲ್ಲಿ ನಮಗೆ ಶೀತ, ಕೆಮ್ಮು, ಜ್ವರ ಇದ್ದರೆ ಅದಕ್ಕೂ ಕೂಡ kalumenasu, ಶುಂಠಿ ಎಲ್ಲ ಹಾಕೋದ್ರಿಂದ ಗಂಟಲಿಗೂ ಕೂಡ ಒಂಥರ ಹಿತವಾಗುತ್ತೆ, ದೇಹಕ್ಕೂ ಒಳ್ಳೆಯದಾಗುತ್ತೆ. ಇಲ್ಲಿ ಸ್ವಲ್ಪ ಅದು ಅನಿವಾರ್ಯತೆ ಏನಿಲ್ಲ, ಕೊತ್ತಂಬರಿ ಸೊಪ್ಪು ಇದ್ದರೆ ಸ್ವಲ್ಪ ಹಾಕ್ಕೋಬೋದು. ಹಾಗೆ ಸಣ್ಣದಾಗಿ ಬೀನ್ಸ್ನ ಹೆಚ್ಚಿಟ್ಕೊಂಡು ಹಾಕಿದ್ದೀನಿ. ಅವಾಗ ಕುಡಿಯುವಾಗ ನಮಗೆ ಬಾಯಿಗೆ ಬೀನ್ಸು, ಕ್ಯಾರೆಟು ಈ ಥರ ಏನು ಬೇಕಾದರೂ ತರಕಾರಿ ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ಕೋಬೋದು. ಕುಡಿಯುವಾಗ ನಮಗೆ ಬಾಯಿಗೆ ಸಿಕ್ಕು ರುಚಿಯಾಗುತ್ತೆ ಅಂತ ಹೇಳಿ. soup ಚೆನ್ನಾಗಿ ಕುದೀಲಿ. ಕುದ್ದ ನಂತರ ಬೌಲ್ಗೆ ಅಥವಾ ಲೋಟಕ್ಕೆ ಹಾಕ್ಕೊಂಡು ಬೆಣ್ಣೆಯನ್ನು ಬೇಕಾದರೆ ಹಾಕ್ಕೋಬೋದು. ಹೀಗೆ ಬಿಸಿ ಬಿಸಿಯಾದ ಸೂಪ್ನ ಕುಡಿದ್ರೆ ಗಂಟಲಿಗೂ ದೇಹಕ್ಕೂ ಹಿತವಾಗಿರತ್ತೆ.